ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಈ ದಿನ ನಾವು ಮೋಸ ಹೋದ ಕಾಗೆ ಅನ್ನೋ ಒಂದು ಸ್ಟೋರಿಯನ್ನು ನೋಡ್ಕೊಂಬರೋಣ. ಹಾಗೆಯೇ ಇದುವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಈ ಒಂದು ಕಥೆಯಲ್ಲಿ ಕಾಗೆ ಯಾವ ರೀತಿ ಮೋಸ ಹೋಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.
ನಾನಾವತಿ ಎಂಬುದೊಂದು ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಒಂದು ಸುಂದರವಾದ ತೋಟವಿತ್ತು. ತೋಟದಲ್ಲಿ ದೊಡ್ಡದೊಂದು ಕೆರೆ ಇತ್ತು. ಕೆರೆಯ ಏರಿಯ ಮೇಲೆ ದೊಡ್ಡದೊಂದು ಮರ. ಆ ಮರದ ಮೇಲೆ ಪಕ್ಷಿಗಳ ಗೂಡುಗಳಿದ್ದವು. ಅಲ್ಲಿ ಅನೇಕ ಪಕ್ಷಿಗಳಿದ್ದವು. ಒಂದು ಕಾಗೆಯೂ ಸಹ ಅಲ್ಲಿ ವಾಸವಾಗಿತ್ತು. ಮರಗಳ ಎತ್ತರದ ಟೊಂಗೆಗಳ ಮೇಲೆ ಕಾಗೆ ಹಾಗೂ ಅದರ ಪರಿವಾರದ ಗೂಡುಗಳು ಇದ್ದವು. ಸೂರ್ಯೋದಯಕ್ಕೆ ಮುಂಚೆಯೇ ಕಾಗೆ ಎಲ್ಲಕ್ಕಿಂತ ಮುಂಚೆ ಎದ್ದು ಖಾ ಖಾ ಎಂದು ಕೂಗುತ್ತಾ ಊರನ್ನೆಲ್ಲ ಸುತ್ತುತ್ತಿತ್ತು. ಅಂಗಳ ಅಂಗಳದಲ್ಲಿ ಹಾರಾಡುತ್ತಾ ಕಾ ಖಾ ಎನ್ನುತ್ತಾ ಏನು ಸಿಗುತ್ತದೋ ಅದನ್ನು ತಿನ್ನುತ್ತಾ ಹೋಗುತ್ತಿತ್ತು. ಒಂದು ದಿನ ಕಾಗೆಗೆ ತುಂಬ ಹಸಿವೆಯಾಗಿತ್ತು. ಇಡೀ ಊರಲ್ಲೆಲ್ಲ ಹಾರಾಡಿತು. ಆದರೆ ಅದಕ್ಕೆ ತಿನ್ನಲು ಏನೂ ಸಿಗಲಿಲ್ಲ. ಹಸಿದ ಕಾಗೆ ನಿಧಾನವಾಗಿ ಹಾರುತ್ತಾ ಮರಳಿ ಗೂಡಿಗೆ ಬರುತ್ತಿತ್ತು. ಹಾಗೆ ಹಾರಿ ಬರುತ್ತಿದ್ದಾಗ ಅದಕ್ಕೆ ಒಂದು ಮನೆಯ ಅಂಗಳದಲ್ಲಿ ಒಬ್ಬ ಚಿಕ್ಕ ಹುಡುಗ ಆಟವಾಡುತ್ತಿದ್ದುದು ಕಾಣಿಸಿತು. ಆ ಹುಡುಗನ ಕೈಯಲ್ಲಿ ಒಂದು ರೊಟ್ಟಿ ಇತ್ತು. ಆ ಹುಡುಗನ ಕೈಯಲ್ಲಿ ಒಂದು ರೊಟ್ಟಿ ಇತ್ತು. ರೊಟ್ಟಿಯನ್ನು ನೋಡಿ ಕಾಗೆಯ ಬಾಯಲ್ಲಿ ನೀರು ಬಂದಿತು. ಅದು ಖ ಖ ಎಂದು ಕೂಗುತ್ತಾ
ಆ ಮಗುವಿನ ಹತ್ತಿರ ಬಂದಿತು. ಹುಡುಗ ಕಾಗೆಯನ್ನು ಹಿಡಿಯಲು ಅದರ ಹತ್ತಿರ ಬಂದನು. ಆಗ ಅವನ ಕೈ ನಡುಗಿ ಕೈಯಲ್ಲಿದ್ದ ರೊಟ್ಟಿ ಕೆಳಗೆ ಬಿದ್ದಿತು. ಕಾಗೆಯ ಉಪಾಯ ಫಲಿಸಿತು. ಅದು ಕೂಡಲೇ ರೊಟ್ಟಿಯನ್ನು ಎತ್ತಿಕೊಂಡು ಹಾರಿತು. ಸುಲಭವಾಗಿ ರೊಟ್ಟಿ ದೊರಕಿದ ಕಾರಣ ಕಾಗೆಗೆ ಬಹಳ ಸಂತೋಷವಾಯಿತು. ಅದು ಮನದಲ್ಲೇ, ಇಂತಹ ರುಚಿಯಾದ ರೊಟ್ಟಿ ಭಾಗ್ಯವಂತರಿಗೆ ದೊರಕುವುದು. ಈ ರೊಟ್ಟಿಯನ್ನು ನಾನೊಬ್ಬನೇ ನಿಧಾನವಾಗಿ ತಿನ್ನುವೆ. ಇಲ್ಲಿ ಇದ್ದರೆ ನನ್ನ ಪರಿವಾರದ ಕಾಗೆಗಳಿಗೆ ಪಾಲು ಕೊಡಬೇಕಾಗುವುದು.
ಆದ್ದರಿಂದ ನಾನು ದೂರ ಹೋಗಿ ಸಮಾಧಾನದಿಂದ ತಿನ್ನುವೆ ಎಂದು ಯೋಚಿಸಿ ಕಾಗೆ ದೂರ ಹಾರಿ ಊರಿನ ಹೊರಗಿರುವ ದೊಡ್ಡ ಮರದ ಮೇಲೆ ಹೋಗಿ ಕುಳಿತುಕೊಂಡಿತು. ರೊಟ್ಟಿಯನ್ನು ತನ್ನ ಕೊಕ್ಕಿನಲ್ಲೇ ಇಟ್ಟುಕೊಂಡಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಒಂದು ನರಿ ಬಂದಿತು. ಆ ನರಿಯು ತುಂಬ ಹಸಿದಿತ್ತು. ಬೆಳಗಿನಿಂದಲೂ ಆಹಾರದ ಶೋಧನೆಯಲ್ಲೇ ಇತ್ತು. ಅದಕ್ಕೆ ಕಾಗೆಯ ಕೊಕ್ಕಿನಲ್ಲಿ ಇದ್ದ ರೊಟ್ಟಿ ಕಾಣಿಸಿತು. ಅದಕ್ಕೆ ರೊಟ್ಟಿಯನ್ನು ಪಡೆಯುವ ಆಸೆಯಾಯಿತು. ಆದರೆ ಪಡೆಯುವುದು ಹೇಗೆ? ನರಿ ಈ ರೀತಿ ಯೋಚಿಸಿತು: ಹೊಗಳಿಕೆಗೆ ಎಲ್ಲರೂ ಉಬ್ಬುತ್ತಾರೆ. ನಾನು ಕಾಗೆಯನ್ನು ಹೊಗಳುತ್ತೇನೆ. ಹೇಗಾದರೂ ಮಾಡಿ ಬಾಯಿ ಬಿಡುವಂತೆ ಮಾಡುತ್ತೇನೆ. ಅದು ಕಾಗೆ ಕುಳಿತ ಮರದ ಹತ್ತಿರ ಹೋಗಿ, ಕಾಗಣ್ಣ, ನಮಸ್ಕಾರ. ನೀನು ಚೆನ್ನಾಗಿದ್ದೀಯಾ? ಭೇಟಿಯಾಗಿ ಬಹಳ ದಿನವಾಯಿತಲ್ಲ. ನಾನು ಎಷ್ಟು ಸಮಯದಿಂದ ನಿನ್ನನ್ನು ಹುಡುಕುತ್ತಿದ್ದೇನೆ. ಇತ್ತೀಚೆಗೆ ಕಾಣಿಸುವುದೇ ಇಲ್ಲವಲ್ಲ. ಬೇರೆ ಊರಿಗೆ ಏನಾದರೂ ಹೋಗಿದ್ದೀಯಾ? ಕೊನೆಗೂ ಸಿಕ್ಕಿದೆಯಲ್ಲ, ಒಳ್ಳೆಯದಾಯಿತು ಎಂದು ನುಡಿಯಿತು. ಕಾಗೆಗೆ ನರಿಯ ಮಾತು ಕೇಳಿ ಆನಂದವಾಯಿತು. ಅದು ಹಾರಿ ಬಂದು ಕೆಳಗಿನ ಟೊಂಗೆಯ ಮೇಲೆ ಕುಳಿತುಕೊಂಡಿತು. ನರಿ ಪುನಃ ನುಡಿಯಿತು, ಕಾಗಣ್ಣ, ನಿಜ ಹೇಳಬೇಕೆಂದರೆ ನಿನ್ನನ್ನು ನೋಡಿ ಸಮಾಧಾನವಾಯಿತು. ಈಗ ನನಗೊಂದು ಆಸೆಯಾಗಿದೆ. ಕಾಗೆ ತಲೆಯಾಡಿಸಿ ಅದೇನೆಂದು ಕೇಳಿತು. ಆಗ ನರಿ ಈ ರೀತಿ ನುಡಿಯಿತು, ನಿನ್ನ ಸುಮಧುರವಾದ ಸಂಗೀತವನ್ನು ಕೇಳುವ ಆಸೆ. ಅಡವಿಯ ಯಾವ ಪಕ್ಷಿಗೂ ನಿನ್ನಂಥ ಇಂಪಾದ ಸ್ವರವಿಲ್ಲ. ಜನರೆಲ್ಲ ಕೋಗಿಲೆಯ ಧ್ವನಿ ಇಂಪೆನ್ನುತ್ತಾರೆ. ಆದರೆ ನನಗೆ ಅದು ಸ್ವಲ್ಪವೂ ಹಿಡಿಸುವುದಿಲ್ಲ. ಛೇ, ಅದೆಂಥ ಸಂಗೀತ! ನಿನ್ನ ಹಾಡಿನಲ್ಲಿರುವ ಇಂಪು, ಅದು ಕೊಡುವ ಆನಂದ ಬೇರಾವ ಪಕ್ಷಿಯ ಹಾಡಿನಲ್ಲೂ ಇಲ್ಲ. ನರಿಯ ಮಾತಿನಿಂದ ಕಾಗೆಗೆ ಇನ್ನೂ ಹೆಚ್ಚು ಸಂತಸವಾಯಿತು. ಅದು ಹಾರಿ ಇನ್ನೂ ಕೆಳಗೆ ಬಂದಿತು. ಆದರೆ ನರಿ ಹಾರಿದರೂ ಅದನ್ನು ಹಿಡಿಯಲು ಸಾಧ್ಯವಾಗದಷ್ಟು ಮೇಲೆ ಕಾಗೆ ಕುಳಿತಿತ್ತು. ನರಿಗೆ ತಾನು ಮಾಡಿದ ಉಪಾಯ ಕಾಗೆಯ ಮೇಲೆ ಪ್ರಭಾವ ಬೀರಿದ್ದು ಕಂಡುಬಂದಿತು. ಅದು ಕಾಗೆಯನ್ನು ಇನ್ನೂ ಹೊಗಳಿ ಉಬ್ಬಿಸಲು ಪ್ರಾರಂಭಿಸಿತು. ಹೊಗಳುತ್ತಾ, ಕಾಗಣ್ಣ, ಇನ್ನೂ ಏನು ಯೋಚಿಸುತ್ತಿದ್ದೀಯ? ಒಳ್ಳೆ ಕೆಲಸಕ್ಕೆ ತಡವೇಕೆ? ನಿನ್ನ ಮಧುರ ಸಂಗೀತದಿಂದ ನನ್ನ ಮನಸ್ಸಿಗೆ ಆನಂದವನ್ನುಂಟು ಮಾಡು. ನನ್ನ ಆಸೆಯನ್ನು ಪೂರೈಸುವ ಉದಾರತೆಯನ್ನು ತೋರಿಸು ಎಂದಿತು.
ಕಾಗೆಯನ್ನು ಅದರ ಜೀವಮಾನದಲ್ಲೇ ಯಾರೂ ಹೀಗೆ ಹೊಗಳಿರಲಿಲ್ಲ. ನರಿಯ ಮಾತುಗಳಿಂದ ಕಾಗಣ್ಣ ಉಬ್ಬಿಹೋಯಿತು. ಅದು ಖ ಖ ಎಂದು ಹಾಡಲು ಬಾಯಿ ತೆರೆಯಿತು. ಅದು ಬಾಯಿ ತೆರೆದ ಕೂಡಲೇ ಅದರ ಕೊಕ್ಕಿನಲ್ಲಿದ್ದ ರೊಟ್ಟಿ ಬಾಯಿಯಿಂದ ಜಾರಿತು. ಅದನ್ನು ನರಿ ಹಾರಿ ಹಿಡಿಯಿತು ಹಾಗೂ ತನ್ನ ದಾರಿ ಹಿಡಿದು ಹೊರಟಿತು. ಆಗ ಕಾಗೆಗೆ ರೊಟ್ಟಿಯನ್ನು ಪಡೆಯಲು ನರಿ ಅಷ್ಟು ಹೊಗಳಿದ್ದು ತಿಳಿಯಿತು. ಆದರೆ ಈಗ ಯೋಚಿಸಿ ಏನು ಪ್ರಯೋಜನ? ಹಸಿದ ಕಾಗೆ ಮನದಲ್ಲೇ ಮರುಗುತ್ತಾ ತನ್ನ ಗೂಡಿನೆಡೆಗೆ ಹಾರಿತು. ಹಾರುತ್ತಾ ಹಾರುತ್ತಾ ಎಂದಿಗೂ ಇನ್ನೊಬ್ಬರ ಹೊಗಳಿಕೆಗೆ ಉಬ್ಬಬಾರದು ಎಂಬ ಪಾಠವನ್ನು ಕಲಿತುಕೊಂಡಿತು.
ನೋಡಿದ್ರಲ್ಲ ಮಕ್ಕಳೇ, ಈ ಒಂದು ಕಥೆಯಿಂದ ನಾವು ಏನು ತಿಳ್ಕೊಂಡ್ವಿ ಅಂದರೆ, ಯಾರಾದರೂ ನಮ್ಮನ್ನು ಅತಿಯಾಗಿ ಹೊಗಳಿದರೆ ಅದರ ಹಿಂದೆ ಏನಾದರೂ ಉದ್ದೇಶ ಇರುತ್ತೆ ಅಂತ ನಮ್ಮ ನಾವು ಅರ್ಥ ಮಾಡ್ಕೋಬೇಕು. ಹಾಗೆಯೇ ಕಾಗೆ ಆ ಒಂದು ರೊಟ್ಟಿಯನ್ನು ನಾನೊಬ್ಬಳೇ ತಿನ್ನಬೇಕು ಅಂತ ಹೇಳಿ ಅದು ದೂರದ ಒಂದು ಬೇರೆ ಜಾಗಕ್ಕೆ ಬಂದು ಕೂತ್ಕೊಂಡು ತಿನ್ನುತ್ತೆ. ಅದರಿಂದ ಏನಾಗುತ್ತೆ, ರೊಟ್ಟಿ ರೊಟ್ಟಿಯನ್ನು ಅತಿಯಾದ ಆಸೆ ಪಡುತ್ತೆ. ಆದ್ದರಿಂದ ಅದು ಬೇರೊಬ್ಬರ ಪಾಲಾಗುತ್ತೆ. ಅದು ಸೀದಾ ಅದರ ಗೂಡಿಗೆ ತೆಗೆದುಕೊಂಡು ಹೋಗಿದರೆ ಎಲ್ಲರೂ ಹಂಚಿ ಅದನ್ನು ತಿನ್ಬೋದಾಗಿತ್ತು, ಅದಕ್ಕೂ ಸಹ ಸಿಕ್ತಿತ್ತು ಅಲ್ವಾ? ಸೊ ಈ ಸ್ಟೋರಿ ನಿಮಗೆ ತುಂಬ ಇಷ್ಟವಾಗಿದ್ದರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಮುಂದಿನ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you, bye bye.